ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಮಹಿಳಾ ತಾಲೂಕು ಅಧ್ಯಕ್ಷೆಯಾದ ಪುರಸಭೆ ಮಾಜಿ ಅಧ್ಯಕ್ಷರಾದ ಪರ್ವೀನ್ ತಾಜ್ ರವರ ಅಧ್ಯಕ್ಷತೆಯಲ್ಲಿ ಭಾರೀ ಮಹಿಳೆಯರೊಂದಿಗೆ ನಮ್ಮ ಕ್ಷೇತ್ರದ ಶಾಸಕರಿಗೆ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿರುತ್ತಾರೆಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ದಿವ್ಯಾ ರವಿ, ರಂಜಿತಾ, ಲಕ್ಷ್ಮೀಬಾಯಿ, ಅಸ್ಮಾಬಾನು, ಅಲುಮೇಲು ಹಾಗೂ ಈ ಸಂದರ್ಭದಲ್ಲಿ ಭಾರೀ ಮಹಿಳೆಯರು ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರಿಗೆ ಸಚಿವ ಸ್ಥಾನ ಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ವರದಿ Karkuchi Krishnamurthy, S P seven news, Tarikere.
ನಾನು ಪರ್ವೀನ್ ತಾಜ್ ಅಂತ ಮಹಿ ಹೊಸದಾಗಿ ನಾನು ಇಲ್ಲಿ ತರೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಆಯ್ಕೆ ಆಗಿದ್ದೇನೆ. ಹಾಗೆ ನಾನು ವೃತ್ತಿಯಲ್ಲಿ ವಕೀಲೆಯೂ ಸಹ ಹೌದು, ಹಾಗೂ ನಾನು ಇಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷೆಯೂ ಸಹ ಆಗಿದ್ದೆ. ಇವತ್ತು ನಾವೆಲ್ಲ ಇಲ್ಲಿ ಆಗಿದ್ದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಈ ಪುರಸಭಾ ಸದಸ್ಯರಾದಂತಹ ದಿವ್ಯಾರವರೇ ಹಾಗೂ ಅಜ್ಜಂಪುರ ಬ್ಲಾಕ್ ಅಧ್ಯ ಮಹಿಳಾ ಅಧ್ಯಕ್ಷರಾದಂತಹ ರಂಜಿತಾರವರೇ ಮತ್ತು ನಮ್ಮ ಜನರಲ್ ಸೆಕ್ರೆಟರಿ ಆದ ಅಸ್ಮಾರವರೇ, ಲಕ್ಷ್ಮೀಬಾಯಿ ಅವರೇ, ಸೌಮ್ಯರವರೇ, ಶಕುಂತಲಾರವರೇ, ಆಮೇಲೆ ಆಶಾರವರೇ ಹಾಗೂ ಇಲ್ಲಿ ಸುಮಾರು ಜನ ಬಂದಿದ್ದೀರಾ. ಎಲ್ಲಾ ಮಹಿಳಾ ನಾಯಕಿಯರೇ, ಎಲ್ಲಾ ಮಹಿಳಾ ನಾಯಕರೇ ಮತ್ತು ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿರುವಂತಹ ಪತ್ರಿಕಾ ಮಾಧ್ಯಮದವರೇ, ಸ್ವಲ್ಪ ಗೊಂದಲ ಆಯಿತು, ದಯವಿಟ್ಟು ನಂಗೆ ಕ್ಷಮಿಸಬೇಕು ಅಂತ.
ಇರ್ಲಿ ಇರ್ಲಿ, ನಥಿಂಗ್, ಅದೇನು ಪ್ರಾಬ್ಲಮ್, ಗೊಂದಲ ಏನಿಲ್ಲ.
ಇವತ್ತು ನಾವಿಲ್ಲೆಲ್ಲರೂ ಸೇರಿರೋ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಗೆ ಒಬ್ಬ ಒಂದು ಮಂತ್ರಿ ಸ್ಥಾನ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಹಿಳಾ ಕಾಂಗ್ರೆಸ್ ಇಂದ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ನಾವು. ಯಾ ಏಕಪ್ಪ ಅಂತ ಅಂತಂದ್ರೆ, ಇಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಮೂವತ್ತೆರಡು ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಮಂತ್ರಿ ಸ್ಥಾನ ನಮಗೆ ಸಿಗ್ಲಿಲ್ಲ.
ಪರ್ವೀನ್ ಪುಟ, ನಿಧಾನಕ್ಕೆ ಮಾತಾಡು, ಪರವಾಗಿಲ್ಲ, ಗಾಬರಿ ಆಗಬೇಡಿ, ನಿಧಾನಕ್ಕೆ ಮಾತಾಡು.
ಮಂತ್ರಿ ಸ್ಥಾನ ಸಿಗ್ಲಿಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ. ಈ ಸಾರಿ ನಮ್ಮ ಒಂದು ಕೆ ಜೆ ಜಾರ್ಜ್ ಅವರಾಗಿರುವ ಆದಂತಹ ಇಂದಿ ಇಂಧನ ಸಚಿವರಾದಂತಹ ಕೆ ಜೆ ಜಾರ್ಜ್ ಸಾಹೇಬರ ಒಂದು ಪ್ರಯತ್ನದಿಂದ ಹಾಗೂ ಜಿಲ್ಲಾ ಅಧ್ಯಕ್ಷರಾದಂತಹ ಡಾಕ್ಟರ್ ಅಂಶುಮಂತ್ ರವರ ಪ್ರಯತ್ನದಿಂದ ಮತ್ತು ಇಲ್ಲಿ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ನಾಯಕರು ಎಲ್ಲರ ಪ್ರಯತ್ನದಿಂದ ನಾವು ನಮ್ಮ ಜಿಲ್ಲೆಗೆ ಐದಕ್ಕೆ ಐದು ಶಾಸಕರನ್ನು ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಈ ರೀತಿ ಇದ್ದಾಗೂ ಸಹ ನಾವು ಮೂವತ್ತೆರಡು ವರ್ಷದಿಂದನೂ ನಾವು ಒಬ್ಬ ಮಂತ್ರಿಯನ್ನು ನಾವು ನಮ್ಮ ಜಿಲ್ಲೆಯಿಂದ ನಾವು ನೋಡ್ಲಿಲ್ಲ. ಈಗ ಹಳೆಯದಾಗಿ ಮೋಟಮ್ಮ ಮತ್ತೆ ಸಗಿರಾಮತ್ ಅವರನ್ನು ಹೊರತುಪಡಿಸಿ ಈಗ ಇಲ್ಲಿ ತರೀಕೆರೆಯಲ್ಲಿ ಎಚ್ ಆರ್ ರಾಜು ಅವ್ರಿಗೆ ಬಿಟ್ರೆ ಯಾರಿಗೂ ಸಹ ನಮ್ಮ ಜಿಲ್ಲೆಯಿಂದ ಒಂದು ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಹಾಗಾಗಿ ನಮ್ಮ ಮಹಿಳಾ ಕಾಂಗ್ರೆಸ್ ಇಂದ ಒಂದು ಒಗ್ಗಟ್ಟಿನ ಕರೆ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲೆಗೆ ನಮಗೆ ಈ ಬಾರಿ ಮಂತ್ರಿ ಸ್ಥಾನವನ್ನು ಮಾನ್ಯ ಸರ್ಕಾರ ಪರಿಗಣಿಸಿ ಕೊಡಬೇಕು ಅನ್ನೋದನ್ನ ನಮ್ಮ ಆಗ್ರಹ. ಈಗ ನಾನು ಅದರಲ್ಲಿಯೂ ಸಹ ನಮ್ಮ ಶಾಸಕರು, ನಮ್ಮ ತರೀಕೆರೆಯ ಶಾಸಕರಿಗೇನೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಏಕಪ್ಪ ಅಂತಂದ್ರೆ ನಮ್ಮ ತರೀಕೆರೆ ಶಾಸಕರು ಎರಡ್ ಸಾವಿರದ ಮೂರರಲ್ಲಿ ರಾಜಕೀಯಕ್ಕೆ ಬಂದಂತವರು. ತಳಮಟ್ಟದಲ್ಲಿ ಅವರು ಒಬ್ಬ ಯುವನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಳಮಟ್ಟದಲ್ಲಿ ದುಡಿದು ಆಮೇಲೆ ಪುರಸಭಾ ಅಧ್ಯಕ್ಷ, ಪುರಸಭಾ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಶಾಸಕರಾದಂಥವ್ರು. ಅವರು ಜನರ ಒಂದು ಸಮಸ್ಯೆಯನ್ನು ಅರ್ಥಂತವ್ರು. ಅಂದ್ರೆ ಚಿಕ್ಕ ಮಟ್ಟದಿಂದ ಬಂದಿದ್ದಾರಲ್ಲ, ಜನರ ಸಮಸ್ಯೆಯನ್ನು ಅವರು ಅರ್ಥಂತವ್ರು, ಜನರ ಸಮಸ್ಯೆಯನ್ನು ಆಲಿಸ್ ಆಲಿಸುವಂತವರು. ಹಾಗಾಗಿ ನಾನು ಶಾಸಕರಿಗೆ, ನಮ್ಮ ಶಾಸಕರಿಗೆ, ನಮ್ಮ ತರೀಕೆರೆಯ ಶಾಸಕರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಆಗ ಆಗ್ರಹಿಸ್ತಾ ಇದ್ದೀನಿ. ಆಮೇಲೆ ಅವರು ಮಾಡಿರುವಂತಹ ಸುಮಾರು ಕೆಲಸಗಳು ನಿಮಗೆಲ್ಲ ಗೊತ್ತೇ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಶಾಸಕರಾಗಿ ಬಂದಾಗ ಅವರು ಎಷ್ಟು ಅನುದಾನ ತಂದ್ರು ಅಂತ ಅಂದ್ಬಿಟ್ಟು ಇಡೀ ಕಾರ್ ಕರ್ನಾಟಕಕ್ಕೆ ಅವರು ಮಾದರಿಯಾದ್ರು. ಅವಾಗ ಎರಡ್ ಸಾವಿರದ ಹತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ತಂದ್ಬಿಟ್ಟು ಅವರು ಸುಮಾರು ರಸ್ತೆಗಳನ್ನು ಮಾಡಿದ್ರು. ಆ ರಸ್ತೆಯಲ್ಲೆಲ್ಲ ಓಡಾಡಿದವರೇ ಅವರಿಗೆ ಏನಂತ ಸಾಮಾನ್ಯ ಜನರೇ ರಸ್ತೆಗಳ ರಾಜ ಅಂತ ಅಂದ್ಬಿಟ್ಟು ಬಿರುದು ಕೊಟ್ರು. ಆಮೇಲೆ ನೀರಾವರಿಗೆ ಹೆಚ್ಚಿನ ಒತ್ತು ಕೊಟ್ಟಿರೋದ್ರಿಂದ ಆಧುನಿಕ ಭಗೀರಥ ಅನ್ನೋ ಒಂದು ಬಿರುದನ್ನು ಸಹ ಅವರನ್ನು ನಮ್ಮ ಶಾಸಕರಿಗೆ ಕೊಟ್ಟಿದ್ದಾರೆ. ಅವರಿಗೆ ಕೆಲಸ ಮಾಡುವಂತ ತುಡಿತಾ ಇದೆ, ಯಾವ ರೀತಿ ನಾನು ಕೆಲಸ ಮಾಡಬಹುದು ಅಂತ ಅಂದ್ಬಿಟ್ಟು. ಅದೇ ರೀತಿ ಅವರು ಹಾಸ್ಪಿಟಲ್ನ ಸಹ ಅಭಿವೃದ್ಧಿಯನ್ನು ಪ ನಮ್ಮ ತರೀಕೆರೆ ಹಾಸ್ಪಿಟಲನ್ನ ಸಹ ಒಂದು ಸುಸಜ್ಜಿತ ಹಾಸ್ಪಿಟಲ್ ಮಾಡಿ ಒಳ್ಳೆ ಮಿಷಿನ್ಸ್ನೆಲ್ಲ ಕೊಟ್ಬಿಟ್ಟು ಒಳ್ಳೆ ಡಾಕ್ಟರ್ಸ್ನೆಲ್ಲ ಕೊಟ್ಟಿದ್ದಾರೆ. ನಾವೇನೇ ಆದ್ರೂ ಧೈರ್ಯವಾಗಿ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೋದು. ಹಾಗೆ ಮೊನ್ನೆ ನೂರ ಎಂಟು ಲಕ್ಷಗಳಲ್ಲಿ ಲಕ್ಕವಳ್ಳಿಯಲ್ಲಿ ಮೂವತ್ತು ಹಾಸಿಗೆಯ ಒಂದು ಹಾಸ್ಪಿಟಲ್ನ ಕೊಟ್ಬಿಟ್ಟು ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದಾರೆ.
Lakkavalli
ಈ ರೀತಿ ಜನರ ಹ್ಮ್ ಒಂದು ನಿಮಿಷ.
I T I college, diploma college.
ಈ ರೀತಿ ಎಲ್ಲ ಅವರು ಶಾಸಕರು ಅವರ ಅನುದಾನದಿಂದ, ಅವರ ಪ್ರಯತ್ನದಿಂದ ನಮ್ಮ ತರೀಕೆರೆಯನ್ನ ಮಾದರಿ ಕ್ಷೇತ್ರ ಮಾಡಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ಅದೇ ರೀತಿಯಾಗ್ಬಿಟ್ಟು ಈಗ ninety four C ninety four C C ಬಗ್ಗೆನೂ ಸಹ ಅವರು ಹಕ್ಕುಪತ್ರ ಕೊಡೋದಕ್ಕೆ ತುಂಬಾ ಹೋರಾಡಿ ಅದನ್ನ ಅಸೆಂಬ್ಲಿಯಲ್ಲಿ ಇಟ್ಬಿಟ್ಟು, ಬಗರ್ಹುಕುಂ ಸಮಸ್ಯೆಗಳನ್ನ ಅಸೆಂಬ್ಲಿಯಲ್ಲಿ ಇಟ್ಬಿಟ್ಟು, ಫಾರೆಸ್ಟ್ ಸಮಸ್ಯೆಗಳು, ನಮ್ಮ ರೈತರು ಯಾವ್ಯಾವ ಸಮಸ್ಯೆಗಳನ್ನ ಅನುಭವ ಅನುಭವಿಸ್ತಾ ಇದ್ದಾರೆ ಆ ಸಮಸ್ಯೆಗಳನ್ನ ಅಸೆಂಬ್ಲಿಯಲ್ಲಿ ಇಟ್ಬಿಟ್ಟು ಅದ್ರ ಬಗ್ಗೆನೂ ಸಹ ಒಂದು ಹೋರಾಡಿ ಆ ಸಮಸ್ಯೆಗೆ ಬಗೆ ಸಮಸ್ಯೆಯನ್ನು ಬಗೆಹರಿಸಲು ಸಹ ನಮ್ಮ ಅಧಿಕಾರಿಗಳನ್ನು ತಿಳಿಸಿ ಸಮಸ್ಯೆ ಬಗೆಹರಿಸುವಲ್ಲೂ ಸಹ ಶಾಸಕರು ಸಫಲರಾಗಿದ್ದಾರೆ ಅಂತ ಹೇಳ್ಬೋದು.
ಅವರು ಅದನ್ನು ಪ್ರಸ್ತಾಪ ಮಾಡೋದ್ರಿಂದ ಇಡೀ ರಾಜ್ಯ
ಅವರು ಅಲ್ಲಿ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿರೋದ್ರಿಂದ ಬೇರೆ ನಮ್ಮ ರಾಜ್ಯದ ಬೇರೆ ಜಿಲ್ಲೆಯಲ್ಲೂ ಸಹ ಅದು ಅನುಕೂಲ ಆಯಿತು. ಅದೇ ರೀತಿ ಕಂದಾಯ ಗ್ರಾಮಗಳು ನೋಡಿ, ಎಷ್ಟೋ ವರ್ಷಗಳಿಂದ ನಮ್ಮ ಜನ ಅಲ್ಲಿ ವಸತಿಯಲ್ಲಿದ್ರು, ಅವರಿಗೆ ಭಯ, ಯಾವಾಗ ಬಂದು ತೆಗಿತಾರೋ ಯಾವಾಗ ಏನ್ ಮಾಡ್ತಾರೋ ಅಂತ. ಅಂತ ಅಂತ ಜನಗಳಿಗೆ ಅವರು ಅಲ್ಲಿನೇ ಒಂದು ಕಂದಾಯವನ್ನು ಸಹ ನಮ್ಮ ಶಾಸಕರು ನಿರ್ಮಿಸಿ ಕರ್ನಾಟಕಕ್ಕೆ ಮಾದರಿಯಾಗಿದ್ದಾರೆ. ಕಂದಾಯ ಗ್ರಾಮಗಳನ್ನು ನಿರ್ಮಿಸಿ ಅವರಿಗೆ ಹಕ್ಕುಪತ್ರ ಕೊಡುವ ಮುಖಾಂತರ ಅವರಿಗೆ ಅವರ ಮನಸ್ಸಲ್ಲಿರುವಂತಹ ಭಯವನ್ನು ತೆಗೆದ್ಬಿಟ್ಟು ಅವರಿಗೆ ಜೀವನ ನಡೆಸಕ್ಕೆ ಆಶ್ರಯವನ್ನು ಸಹ ಕೊಟ್ಟಿದ್ದಾರೆ.
ಕಂದಾಯ, ಉಪಕಂದಾಯ ಗ್ರಾಮ, ಕಂದಾಯ, ಉಪಕಂದಾಯ ಗ್ರಾಮ.
ಕಂದಾಯ ಕಂದಾಯ ಗ್ರಾಮಗಳು, ಉಪಕಂದ ಉಪಕಂದಾಯ ಹಾ ಕಂದಾಯ ಗ್ರಾಮಗಳು.
ಎಸ್.
ಆಮೇಲೆ ಆರೋಗ್ಯ ಇಲಾಖೆಯಲ್ಲೂ ಆಯ್ತು.
ಅದೇ ರೀತಿ ನಮ್ಮ ಸ ಶಾಸಕರನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅಂತನೂ ನಾವು ಕರಿತೀವಿ. ಯಾಕಪ್ಪ ಅಂದ್ರೆ ಅವ್ರು ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ಇದು ಕ್ಷೇತ್ರ ಆ ರೀತಿ ನೋಡಲ್ಲ. ಎಲ್ಲಾ ಕ್ಷೇ ತರೀಕೆರೆ ಕ್ಷೇತ್ರ ಅಂದ್ರೆ ಎಲ್ಲಾ ಕಡೆನೂ ಅವರು ಅವರ ಒಂದು ಆ, ಈ, ಆ, ಗಮನ ಇರುತ್ತೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕಾಗಿರ್ಬೋದು, ಅಂಬೇಡ್ಕರ್ ಭವನ ನೂರಕ್ಕಿಂತ ಹೆಚ್ಚು ಕೊಟ್ಟರು. ಆಮೇಲೆ ಗುರು ರೇವಣ ಸಿದ್ದೇಶ್ವರ ಸಮುದಾಯವನ್ನು ಕಟ್ಟಿದ್ರು. ನಮ್ಮ ಮ- ಮುಸ್ಲಿಮ್ಸಿಗೂ ಸಹ ಅವರು ಆ, ಅನೇಕ ಅನುದಾನಗಳನ್ನು ಬಿಟ್ಟಿದ್ದಾರೆ. ಮಸೀದಿಗಳಿಗೆ ಅನುದಾನ ಕೊಟ್ಟಿದ್ದಾರೆ, ದರ್ಗಾಗಳಿಗೆ ಅನುದಾನ ಕೊಟ್ಟಿದ್ದಾರೆ, ನಮ್ಮ ಕೇರಿಗಳನ್ನು ಅಭಿವೃದ್ಧಿ ಪಡಿಸಿದ್ದಾರೆ, ತಾಂಡ್ಯಗಳ ಅಭಿವೃದ್ಧಿ ಪಡಿಸಿದ್ದಾರೆ.
ಯಾರು ಬಾರೆ, ಇಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ. ಏ, ಒಂದು ನಿಮಿಷ, ಒಂದು ನಿಮಿಷ.
ಆ, ಈ ರೀತಿ ಎಲ್ಲಾ ಜನಾಂಗಕ್ಕೂ ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಮೈನಾರಿಟಿ ಕೇರಿಗಳಲ್ಲಿರುವಂತಹ ರಸ್ತೆಗಳ ಅಭಿವೃದ್ಧಿ ಆಗಿರ್ಬೋದು, ಮಸೀದಿಗೆ ಅನು- ಅನುದಾನವನ್ನು ಸಹ ಕೊಟ್ಟಿದ್ದಾರೆ. ಆಮೇಲೆ ದರ್ಗಾಗಳಿಗೆ ಅನುದಾನ ಕೊಟ್ಟಿದ್ದಾರೆ. ನೂರ ನೂರಕ್ಕಿಂತ ಹೆಚ್ಚು ಆ, ಎ- ಇದು ಅಂಬೇಡ್ಕರ್ ಭವನ.